ನಮಸ್ಕಾರ ಸ್ನೇಹಿತರೆ, ಮತ್ತೆ ಸ್ವಾಗತ DVG_RAILFAN ಚಾನೆಲ್ಗೆ. ಇಂದು ನಾವು ಉತ್ತರ ಕರ್ನಾಟಕದ ಅತ್ಯಂತ ಪ್ರಮುಖ ಮೂಲಸೌಕರ್ಯ ಯೋಜನೆಗಳಲ್ಲಿ ಒಂದಾದ ಬಾಗಲಕೋಟೆ ಕುಡಚಿ ಹೊಸ ರೈಲು ಮಾರ್ಗ ಯೋಜನೆ ಕುರಿತು ಇತ್ತೀಚಿನ ಮತ್ತು ಬಹು ನಿರೀಕ್ಷಿತ ಅಪ್ಡೇಟ್ನ್ನು ತರುತ್ತಿದ್ದೇವೆ. ಬಾಗಲಕೋಟೆ ಕುಡಚಿ ಹೊಸ ರೈಲು ಮಾರ್ಗ ಸುಮಾರು 142 ಕಿಲೋಮೀಟರ್ ಉದ್ದವಿದ್ದು, ಇದು ದಕ್ಷಿಣ ಪಶ್ಚಿಮ ರೈಲು ವಲಯದಡಿ ನಿರ್ಮಾಣಗೊಂಡಿದೆ. ಪೂರ್ಣಗೊಂಡ ನಂತರ ಈ ಮಾರ್ಗವು ಖಜ್ಜಿದೋಣಿ, ಲೋಕಾಪುರ, ಯದವಾಡ, ಜಾಮಖಂಡಿ, ಜಗದಾಳ, ಸುಟ್ಟಟ್ಟಿ ಮತ್ತು ಕೊನೆಗೆ ಬೆಳಗಾವಿ ಜಿಲ್ಲೆಯ ಸಮೀಪದ ಕುಡಚಿಯನ್ನು ಸಂಪರ್ಕಿಸುತ್ತದೆ. ಈ ಹೊಸ ಮಾರ್ಗವು ಪ್ರಯಾಣಿಕರ ಸಂಪರ್ಕವನ್ನು ಸುಧಾರಿಸುವುದಷ್ಟೇ ಅಲ್ಲ, ಕೈಗಾರಿಕೆಗಳು ಮತ್ತು ರೈತರು ಸಿಮೆಂಟ್, ಸಕ್ಕರೆ ಮತ್ತು ಕೃಷಿ ಉತ್ಪನ್ನಗಳನ್ನು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ವಿವಿಧ ಭಾಗಗಳಿಗೆ ವೇಗವಾಗಿ ಸಾಗಿಸಲು ಸಹಾಯ ಮಾಡಲಿದೆ. ಅಕ್ಟೋಬರ್ 2025ರವರೆಗೆ ಹಲವು ಹಂತಗಳಲ್ಲಿ ನಿರಂತರ ಪ್ರಗತಿ ಕಾಣಬಹುದು. ಬಾಗಲಕೋಟೆ ಲೋಕಾಪುರ ವಿಭಾಗ ಸುಮಾರು 37 ಕಿಲೋಮೀಟರ್ ಈಗಾಗಲೇ ಪೂರ್ಣಗೊಂಡು ಸೇವೆಗೆ ತೆರೆಯಲಾಗಿದೆ. ಲೋಕಾಪುರ, ದಾದನಹಟ್ಟಿ ಮತ್ತು ಕಜ್ಜಿದೋಣಿ ಲೋಕಾಪುರ ನಡುವಿನ ಕೆಲಸಗಳು ಪೂರ್ಣ ಉತ್ಸಾಹದಲ್ಲಿ ನಡೆಯುತ್ತಿವೆ. ಟ್ರ್ಯಾಕ್ ಲಿಂಕಿಂಗ್ ಮತ್ತು ಸ್ಟೇಷನ್ ಕಾಮಗಾರಿಗಳು ವೇಗವಾಗಿ ಸಾಗುತ್ತಿವೆ. ಉಳಿದ ವಿಭಾಗಗಳಿಗೂ ಟೆಂಡರ್ಗಳನ್ನು ಪ್ರಕಟಿಸಿ ಒಪ್ಪಂದಗಳನ್ನು ನೀಡಲಾಗಿದೆ. ಅವುಗಳೆಂದರೆ: ಲೋಕಾಪುರ ಯದವಾಡ 22 ಕಿಲೋಮೀಟರ್, ಯದವಾಡ ಜಾಮಖಂಡಿ 24.6 ಕಿಲೋಮೀಟರ್, ಜಾಮಖಂಡಿ ಜಗದಾಳ 17 ಕಿಲೋಮೀಟರ್, ಜಗದಾಳ ಸುಟ್ಟಟ್ಟಿ 28 ಕಿಲೋಮೀಟರ್. ಲೋಕಾಪುರ ರೈಲು ನಿಲ್ದಾಣ ಕಟ್ಟಡ ಸುಂದರವಾಗಿ ರೂಪ ಪಡೆಯುತ್ತಿದೆ. ಫಿನಿಶಿಂಗ್ ಕೆಲಸಗಳು ಮತ್ತು ಟ್ರ್ಯಾಕ್ ಸಂಪರ್ಕ ಬಹುತೇಕ ಪೂರ್ಣಗೊಂಡಿವೆ. ರಾಜ್ಯ ಸರ್ಕಾರವು ಸುಟ್ಟಟ್ಟಿ ಕುಡಚಿ ವಿಭಾಗದ ಕೆಲವು ಎಕರೆಗಳನ್ನು ಹೊರತುಪಡಿಸಿ ಬಹುತೇಕ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದೆ. ಆದರೆ ಈ ಯೋಜನೆಗೆ ಇನ್ನೂ ಕೆಲವು ಸವಾಲುಗಳು ಎದುರಾಗುತ್ತಿವೆ. ಪ್ರಮುಖವಾಗಿ ಬಾಕಿ ಇರುವ ಭೂ ಹಸ್ತಾಂತರ, ಪರಿಸರ ಅನುಮತಿ ಮತ್ತು ಯುಟಿಲಿಟಿ ಶಿಫ್ಟಿಂಗ್ ಕಾರ್ಯಗಳು. ರೈಲು ಅಧಿಕಾರಿಗಳು ಮತ್ತು ಕರ್ನಾಟಕ ಸರ್ಕಾರ ಒಟ್ಟಾಗಿ ಈ ಪ್ರಕ್ರಿಯೆಗಳನ್ನು ವೇಗಗೊಳಿಸಲು ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗೆ ನಿರ್ಮಾಣ ಕಾರ್ಯ ನಿರಂತರವಾಗಿ ಮುಂದುವರಿಯಲಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಬಾಗಲಕೋಟೆ ಕುಡಚಿ ಸಂಪೂರ್ಣ ಮಾರ್ಗದ ಗುರಿ ಪೂರ್ಣಗೊಳಿಸುವ ದಿನಾಂಕ ಡಿಸೆಂಬರ್ 2027 ಎಂದು ನಿಗದಿಯಾಗಿದೆ. ಎಲ್ಲ ವಿಭಾಗಗಳು ಪೂರ್ಣಗೊಂಡ ನಂತರ ಈ ಮಾರ್ಗವು ಬಾಗಲಕೋಟೆ ಜಿಲ್ಲೆಯನ್ನು ನೇರವಾಗಿ ಕುಡಚಿಯೊಂದಿಗೆ ಸಂಪರ್ಕಿಸಿ ಪ್ರಯಾಣಿಕ ರೈಲುಗಳು, ಸರಕು ಸಾಗಣೆ ಮತ್ತು ಉತ್ತರ ಕರ್ನಾಟಕದ ಪ್ರಾದೇಶಿಕ ಅಭಿವೃದ್ಧಿಗೆ ಹೊಸ ದಾರಿಗಳನ್ನು ತೆರೆಯಲಿದೆ. ಈ ಯೋಜನೆಯನ್ನು ಆದ್ಯತೆಯಾಗಿ ಕೈಗೊಳ್ಳಬೇಕೆಂದು ನೀವು ಭಾವಿಸುತ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಮಾಹಿತಿ ಉಪಯುಕ್ತವೆಂದು ಕಂಡಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ DVG_RAILFAN ಚಾನೆಲ್ಗೆ. ಹೆಚ್ಚಿನ ರೈಲ್ವೆ ಸುದ್ದಿಗಳು, ಅಪ್ಡೇಟ್ಗಳು ಹಾಗೂ ಆಸಕ್ತಿದಾಯಕ ರೈಲು ಕತೆಗಳಿಗಾಗಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಭೇಟಿ ಆಗೋಣ ಇನ್ನೊಂದು ಕುತೂಹಲಕರ ರೈಲ್ವೆ ಅಪ್ಡೇಟ್ನಲ್ಲಿ.